ತಾಲೂಕಿನ ಶ್ರವಣಬೆಳಗೊಳ ಹೋಬಳಿಯ ಸುಂಡಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ನಿರ್ದೇಶಕರಿಂದ ಶಾಸಕರಾದ ಸಿಎನ್ ಬಾಲಕೃಷ್ಣರವರಿಗೆ ಅಭಿನಂದನಾ ಕಾರ್ಯಕ್ರಮ ನಡೆಯಿತು. ಸುಂಡಹಳ್ಳಿ ಸೊಸೈಟಿಯು ತಾಲೂಕಿನಲ್ಲಿಯೇ ಅತಿದೊಡ್ಡ ಸಹಕಾರ ಸಂಘವಾಗಿದ್ದು, 2000 ಮಂದಿ ಷೇರುದಾರರು ಹೊಂದಿದೆ ಅಂತ ಹೇಳಿದರು. 12 ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿರುವುದು ಸಂತೋಷದ ವಿಚಾರವಾಗಿ, ಜೆಡಿಎಸ್, ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳ ಒಮ್ಮತದಿಂದ ಸ್ಥಾನ ಹಂಚಿಕೆ ನಡೆದಿರುವುದು ಸಹಕಾರದ ಉದಾಹರಣೆ ಅಂತ ಹೇಳಿದರು. ಎಲ್ಲ ಪಕ್ಷಗಳ ಹೊಂದಾಣಿಕೆಯಿಂದ ಸೊಸೈಟಿಯ ಅಭಿವೃದ್ಧಿಗೆ ಶ್ರಮಿಸಬೇಕು ಅಂತ ಶಾಸಕರಾದ ಸಿಎನ್ ಬಾಲಕೃಷ್ಣ ನೂತನ ನಿರ್ದೇಶಕರಿಗೆ ಸಲಹೆ ನೀಡಿದರು.
ತುಂಬ ದೊಡ್ಡ ಸೊಸೈಟಿ, 2000 ಓಟಿತ್ತು. ಯಾಕೆಂದರೆ ನಾವು ಏನು ಏನಕ್ಕೋಸ್ಕರ ರಿಕ್ವೆಸ್ಟ್ ಮಾಡ್ದು ಅಂದರೆ, 12ಕ್ಕೆ 12 ಸ್ಥಾನನೂ ಗೆಲ್ಲವು, ಎರಡು ಮಾತೇನಿಲ್ಲ. ಈಗ ಅವರೇ ಕೋರಿಕೆ ಸಲ್ಲಿಸಿದಾಗ ನಾವು ಅದನ್ನು ತಿರಸ್ಕಾರ ಮಾಡೋಂಥದ್ದು ಸೂಕ್ತ ಅಲ್ಲ, ಏಕೆ ಸೂಕ್ತ ಅಲ್ಲ. ಆ ಒಂದು ದೃಷ್ಟಿಕೋನದಿಂದ ನಾವು ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ದೇವರಾಜೇಗೌಡರು ಕೂಡ ಆ ಪ್ರಕ್ರಿಯೆಗೆ ಅಲ್ಲೆಲ್ಲ ನಿಂತು ಸಹಕಾರವನ್ನು ವಿಶೇಷವಾಗಿ ನೀಡಿದ್ದಾರೆ. ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ವಿಶೇಷವಾಗಿ ಬಯಸ್ತಾ ಇದ್ದೇನೆ. ಯಾಕೆಂದರೆ ಈ ಸಹಕಾರಿ ವ್ಯವಸ್ಥೆ ಅಂದರೆ ಒಬ್ರಿಗೊಬ್ರು ಸಹಕಾರ ಇದ್ದಾಗ ಮಾತ್ರ ಆ ಸಂಸ್ಥೆ ಉನ್ನತ ಮಟ್ಟಕ್ಕೆ ಬೆಳೆಸ್ತಕ್ಕಂಥದ್ದು. ಇವತ್ತು ಚುನಾವಣೆ ಆಗದಲ್ಲೇ ಇರೋದ್ರಿಂದ ಒಂದು 5 ಲಕ್ಷ ದುಡ್ಡು, 4-5 ಲಕ್ಷ ದುಡ್ಡು ಉಳೀತು ನಿಮ್ಗೆ.
5 ಲಕ್ಷ.
ಅಲ್ಲ, ಅಂದಾಜು ಅದಲ್ಲ, ಸೊಸೈಟಿ ದುಡ್ಡು ಉಳೀತು.
ಸೊಸೈಟಿ ದುಡ್ಡು.
ಎಲ್ಲ ಉಳೀತು. ಅದರಿಂದ ವಿಶೇಷವಾಗಿ ನಾನು ಧನ್ಯವಾದಗಳು ಹೇಳ್ಬೇಕಾಗ್ತದೆ. ಜೊತೆಗೆ ಈಗ ಯಾರು ತ್ಯಾಗ ಮಾಡಿದಾರೋ ಅವರಿಗೆ ಮಾತಿನಂತೆ ಅನುಸರಣೆ ಮಾಡಿ ಖಂಡಿತ ಸಹಕಾರವನ್ನು ಮಾಡ್ತಾರೆ. ಅದರ ಬಗ್ಗೆ ಕಿಂಚಿತ್ತೂ ಚಿಂತೆ ಮಾಡೋಂಥದ್ದಿಲ್ಲ. ಅದಕ್ಕೆ ತಪ್ಕೊಂಡು ನಡೆಯುವಂಥ ಪ್ರಶ್ನೆಯೇ ಇಲ್ಲ. ಅದರಿಂದ ಇವತ್ತು ಸುಂಡಳ್ಳಿ ಆ ಭಾಗದ ಜನ ನಮಗೆ ತುಂಬ ಶಕ್ತಿ ಕೊಟ್ಟಿದ್ದೀರಿ. ನಮ್ಮ ನಾಗೇಶು ಕೂಡ ನನಗೆ 30, 28, 30 ವರ್ಷದಿಂದ ನನಗೆ ತುಂಬ ಆತ್ಮೀಯ. ಅವ್ನಿಗೆ ನನಗೆ ಒಪ್ಪಿಸ್ಬೇಕಾದ್ರೆ ಭಾರಿ ನೋವಾಯಿತು. ಅವ್ರಿಗೆಲ್ಲ ಡಿಕ್ಲೇರ್ ಆಗಿದ್ದಂಥದ್ದನ್ನು ನಾವು ಇದು ಮಾಡೋಂಥದ್ದು. ಎಲ್ಲರೂ ಸಮರ್ಥರೆ. ಈಗ ಆಗಿರೋರು ಸಮರ್ಥರೆ, ಈಗ ಆಗಬೇಕಾಗಿರ್ತಕ್ಕಂಥ ಸಮರ್ಥರೆ. ಪಕ್ಷದ ಒಂದು ಚೌಕಟ್ಟಿನೊಳಗಡೆ ನೀವೆಲ್ಲರೂ ಕೂಡ ನಮಗೆ ವಿಶೇಷವಾಗಿ ನಮಗೆ ಶಕ್ತಿ ತುಂಬಿದ್ದೀರ. ನಾವು ಯಾವಾಗಲೂ ಕೂಡ ಆಭಾರಿಯಾಗಿರ್ತೀವಿ, ಋಣಿಯಾಗಿರ್ತೀವಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತು ಕೃಷ್ಣೇಗೌಡರು ಕೂಡ ಈ ಸಂಸ್ಥೆಯ ಒಂದು ಅಧ್ಯಕ್ಷರಾಗಿ ಇವತ್ತು ಏನು ಈ ಆಡಳಿತ ಕಚೇರಿ ಇದೆ, ಅವರ ಅಧ್ಯಕ್ಷ ಆಗಿದ್ದಾಗಲೇ ನಿರ್ಮಾಣ ಮಾಡಿದ್ರು. ಅದಾದಮೇಲೆ ಪುರುಷ.
ಇದೇ ಸಂದರ್ಭದಲ್ಲಿ ಕರ್ನಾಟಕ ಸಹಕಾರ ಮಾರಾಟ ಮಂಡಳಿಯ ನಿರ್ದೇಶಕರಾದ ಸಿಎನ್ ಪುಟ್ಟಸ್ವಾಮಿಗೌಡ, ಟಿಎಪಿಸಿಎಂಎಸ್ನ ನಿರ್ದೇಶಕರುಗಳಾದ ಪರಮಕೃಷ್ಣೇಗೌಡ, ಕುಂಬಾರಹಳ್ಳಿ ರಮೇಶ್, ವೆಂಕಟೇಶ್, ಸುಂಡಹಳ್ಳಿ ಸೊಸೈಟಿಯ ನೂತನ ನಿರ್ದೇಶಕರುಗಳಾದ N Krishnegowda, B Krishnamurthy, HS Diwakar, Nandakumar, Vasanna, Shweta, Huchamma, Annaiah, Basavaraj, Manjunath, J Bhuvaneshwari, Harish, Sundahalli ಸೊಸೈಟಿಯ ಕಾರ್ಯದರ್ಶಿಯಾದ ನಾಗರಾಜು ಸೇರಿದಂತೆ ಇತರರು ಹಾಜರಿದ್ದರು.